ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡಬಾಲೇನ ನಿನ್ನ ಮೇಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡಬಾಲೇನ ನಿನ್ನ ಮೇಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಓ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ?
ಕಾಯಿ ನೋಡಿ ಕಲ್ಲ ಬಗದು ಹಲ್ಲು ಮುಗ್ಗ ಬೇಡ, ಹತ್ತಿ ಮಂಗ್ಯಾನಂಗ ಮುದ್ದು ಮಾಡಬೇಡ.
ಹೌದು.
ಹುಡುಗನಿ ಕೈ ಹಾಕಬ್ಯಾಡ. ಏ ಹಣ್ಣವಾಗ ಹುಡುಗನಿ ಕೈ ಹಾಕಬ್ಯಾಡ.
ಹೌದು. ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹೌದಾ? ಹಣ್ಣು ಕಾಯಿ ತಿನ್ನಲಿಗೆ ಮರತೈತಿ, ಹಸಿ ಮಾವಿನಕಾಯಿ ಒಯ್ದು ಏನ ಮಾಡತಿ?
ಹೌದು. ಮಾವಿನಕಾಯಿ ಹೋಳ ಮಾಡತನ, ಅರಸಿನ ಉಪ್ಪು ಹಾಕಿ ಇಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತನ.
ಕಾಯಿ ನೋಡಿ ಕಲ್ಲ ಬಗದು ಹಲ್ಲು ಮುಗ್ಗ ಬ್ಯಾಡ, ಹಸಿ ಮಂಗ್ಯಾನಂಗ ಮುದ್ದು ಮಾಡಬೇಡ. ಹಣ್ಣವಾಗ ಹುಡುಗನಿ ಕೈ ಹಾಕಬ್ಯಾಡ.
ಹೌದಾ?
ಏ ಹಣ್ಣವಾಗ ಹುಡುಗನಿ ಕೈ ಹಾಕಬ್ಯಾಡ. ಹೌದು.
ಗಿನಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ?
ಆಹಾ, ಹೌದಾ? ಸ್ವಲ್ಪ ಸ್ವಲ್ಪ ಬಿಟ್ಕೋಬಾರ ಹರ್ದ ಕೊಡ್ತೇನ, ಅದನ್ನೇನ ಹುಚ್ಚರಂಗ ಮಾಡತೀಯೇನ?
ಬ್ಯಾರೆಯ ಹುಡುಗ ತಿಂದ ಹೋದರ, ಕಾಯಿ ತಿಂದು ಕೊಟ್ಟ ಬಿಟ್ಟ ಓಡಿ ಹೋದರ.
ಹುಡುಗ ಹಂಗೇನಿಲ್ಲ, ಕಡ್ದು ಕೊಡ್ತೀನಿಲ್ಲ, ಕತ್ತೆ ಮಾಡಬೇಡ ಎಲೆ ಕುಲ್ಲ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕಂದ್ರಲೇನ ನಿನ್ನ ಮೇಡಿಗಾಯಿ.
ಹೌದಾ?
ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ. ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಹೇ ಕಳ್ಳ ನೋಡಿ ಕಳ್ಳ ಮುಖದ ಕಲ್ಲು ಮುಖ ಬೇಡ, ಹಚ್ಚಿ ಮಂಗ್ಯಾನ ಮುದ್ದು ಮಾಡಬೇಡ, ಹಣ್ಣು ಮಗ ನನ್ನ ಹುಡುಗ ಕೈ ಹಾಕಬೇಡ.
ಅವ್ವ.
ಹೇ ಹಣ್ಣು ಮಗ ನನ್ನ ಹುಡುಗ ಕೈ ಹಾಕಬೇಡ. Thank you, thank you so much. ಒಂದ್ಸಲ ಎಲ್ಲರೂ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಯಾರು ಚಪ್ಪಾಳೆ ಹೊಡೆಯಂಗಿಲ್ಲ ನೋಡು, ಅವ್ರು ನಿಮ್ ಲವರ್ ಮೇಲೆ ಆಣಿ,
ಯಾರ ಮ್ಯಾಗಾನೆ?
ಅವ್ರ ಲವರ್ ಮೇಲೆ ಆಣಿ.
ಇನ್ನೂ ಅಯ್ಯವೇ, ಇನ್ನೂ 10 ಆನೆ ಮಾಡ ನಡೀತೈತಿ.
ಹೌದಲ್ಲ? ಯಾಕ?
ಅವ್ರೆಲ್ಲಿ ಚಂದ ಇರ್ತಾರ ನಮ್ಮ ಊರು.
ಅಯ್ಯ, ಇನ್ನೊಂದಾದ್ರೆ ಇನ್ನೊಂದಲ್ಲ, ನಂಗೆ ಗೊತ್ತು ನಿಮ್ಮ ಹುಡುಗರು.
ನಿಮ್ಮ ಮಂದಿ ಕೂಡ ಹೊಡೆದು ಚಪ್ಪಾಳಿ ನೋಡೋಣ, ಎಷ್ಟು ಮಂದಿ ಇದಿರಲ್ಲ.
ಅಯ್ಯ ನಮ್ಮ ಹೆಣ್ಮಕ್ಳ, ಏ, ಬರ್ಲಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ ಜೋರಾಗಿ. ಗೋಡ
ಈಟ
ಕೇಳಂಗೆ ಇನ್ನೊಂದ್ಸಲ ಜೋರಾಗಿ.
ಈಟ
ನಿಮ್ ಹುಡುಗರ್ಗೆ ಹೊಡಸು ಚಪ್ಪಾಳೆ, ಏ, ಇಲ್ಲ, ಚಪ್ಪಾಳೆ ಹೊಡಸು.
ಏನಂತ? ಏಯ್ ಸರಿ, ಎಟ್ಟು
ಏ, ಏ, ಏ. ಓಯ್, ಸಾಕು ಸಾಕು, ಏ ಸಾಕು, ಏ ಬಿಡ್ರು, ಏ ಬಿಡ್ರು, ಏ ಬಿಡ್ರಿ.
ಅವಿ ಅವಿ ನಮ್ಮದು ಚಲೋ ಆಗುಲ್ಲ ಆತಂದ್ರ. ಅಯ್ಯೋ ಕಾಕ,
ಮಾವ
ಮಾವಂದ್ಯ ಅವೇ ಅನಬಾಡ ಮಾಮ ಅಂತ.
ಯಾಕೆ ಅನ್ಬಾರ್ದು?
ಈಗ ಅಲ್ಲಿ ಒಬ್ರು ಮಾಮ ಅಂದ ಮುಂದ ಅರ್ಧ ಸ್ವಚ್ಛ ಆಗೈತಿ. ಮತ್ ನೀ ಮಾಮ ಅಂದ್ರ ಪೂರ ಸ್ವಚ್ಛ ಆಗೈತಿ ಅದು.
ಏ ಇಲ್ಲ, ನಾನು ಪ್ರೀತಿಯಿಂದ ಮಾವ ಅಂತೀನಿ ಅಷ್ಟೇ.
ಏನಂತಿ?
ಮಾವ.
ಹೋಗಂಗ
ಹಾ ಮಾವ, ಹೆಂಗಿದೀಯ? ಆರಾಮದಿ ಇಲ್ಲ? ಓಕೆ, ಗೀಚದ ಮಾವ.
ಹಿಂಗಂತಿ? ಏಯ್ ನನ್ನ ಕೋಡಿ
ನಮ್ಮ ಹೆಣ್ಮಕ್ಳು ನೋಡಿ ಎಷ್ಟ್ ಚಂದ ನನ್ ಮಾತು ಎಷ್ಟ್ ಚಂದ ಕೇಳ್ತಾರ. ನಾವ್ ಯಾಕಂದ್ರೆ ಹೆಣ್ಮಕ್ಳು ಹೆಂಗೆ ಬಿಡಲ್ಲ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಬನ್ನಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯಾರು ಚಪ್ಪಾಳೆ ಹೊಡೆದಿರಿ ಆ ರೇವಣ ಸಿದ್ದೇಶ್ವರ ನಿಮಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಇನ್ನೊಂದು ವಿಷಯ.
ಯಾರು ಚಪ್ಪಾಳೆ ಹೊಡಿಲಾರ್ದ ಇಷ್ಟು ಹೇಳಿದ್ರು ಸುಮ್ಮ ಕುಂತೀರಿ, ಆ ಭಗವಂತ ನಿಮ್ಮನ್ನ.
ಹಾ, ಓಯ್ ಓಯ್ ಓಯ್, ಹೇಳ್ಬಿಟ್ಟು ಹೋಗು.
ಚಪ್ಪಾಳೆ ಹೊಡೆಯೋದು ಶಕ್ತಿ ಕೊಡ್ಲಿ ಅಂತ ನಾವು ಹೋಗಿ ಕೇಳ್ಕೊಂಬ.
ಆ ಶಕ್ತಿ ಕೊಡ್ಲಿ. ಹಾ, ಅದಕ್ಕೆ
ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ. ಇಲ್ಲಿ ಜಾಸ್ತಿ ನವಿಲ್ ಇರ್ಬೇಕಲ್ಲ.
ಅದು ನನಗೆ ಗೊತ್ತಿಲ್ಲ.
ಅಂದ್ರೆ ಕುಡುಕರು ಕುಡುಕರು ಇರ್ಬೇಕಲ್ಲ ಅಂತ ಕಂದೆ.
ಅವೇ ಇತ ಬಾ.
ಹಾ, ಯಾಕ?
ಅವ ಬರಗೆಟ್ಕೊಂತಾನ ನಾವು.
ಹೌದಲ್ಲ, ಕುಡುಕರು ಇರ್ಬೇಕು ಜಾಸ್ತಿ.
ಅವೇ ಕುಡುಕರ ಅನ್ಬಾರ್ದು.
ಯಾಕ ಅನ್ಬಾರ್ದು?
ನಿನ್ನ ಕುಡುಕನೆ ಅಂದ್ರೆ ಹೆಡಕ್ ಮುರಿಯವ್ ಕುಡುಕಾರ ಅವ್ರು.
ಓಯ್, ಅಂದ್ರ ನಮ್ಮಂಗ ಅಯ್ಯೋ, ಇವ್ರಿಗೆ ಬಿಲ್ಡಪ್ ಬೇರೆ ಕುಡುಕರಿಗೆ.
ಮದ್ಯ ಪ್ರೇಮಿಗಳು ಅನ್ಬೇಕು, ಅವ್ರಿಗೂ ಒಂದು ಗೌರವ ಐತಿ. ನೀ ಕುಡ್ದೇನ?
ಹೇ, ನಾ ಹಾಲು ಕುಡಿತೀನಿ ದಿನ.
ಎದರು
ಎಮ್ಮೆ ಹಾಲು ಕುಡಿತೀನಿ.
ಚಲೋ ಅವನ ಕುಡಿ.
ಯಾಕ?
ಬಿಟ್ಟು ಕೂಡ್ಲೆ ಊರಿಂದ ಅಡ್ಡಾಡಿ ಬಂದಿರ್ತಾವ.
ಏ, ಹಂಗಲ್ಲ, ಅದು vitamin D, vitamin C, calcium ಇರುತ್ತೆ ಅದಕ್ಕ.
ನಾವ್ ಅಲ್ಲಿ ನೀನ ಕುಡಿ. ನೀ ಮೂರೊತ್ತು ಹಾಲು ಕುಡಿತೀವಿ.
ಹಾಲು ಕುಡಿತೀನಿ ನಾನು.
ಈ ಕಂಬಾಳಿಗಾಡ್ಸ.
ಏ, ಹಂಗಂಗ ಅಳ್ಗಾಡ್ಸಕ್ ಬರ್ತೈತದು?
ನಾನು ಮಾಳು ಮಾಮ ದಿನ ನಾಲ್ಕು ನಾಲ್ಕು ಕಂಬಾಳಿಗಾಡಿಸ್ತೀವಿ.
ಏ, ಹಂಗಂಗ ಅಳ್ಗಾಡಿಸ್ತಿ?
ನಿಮ್ಮವನು ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಡ್ಗಾಡ್ತಾವ.
ಅದಕ್ಕೆ ಕುಡುಕೂರು ಅನ್ನೋದು.
ಓಣಿ ಹಿಡಿದು ಹೊಂಟಿವಿ ಅಂದ್ರ ನಮ್ಮ ಮುಂದೆ ಯಾವ ನಾಯಿನೂ ಬರುದಿಲ್ಲ.
ಹೊಂಟ್ರಂದ್ರ ಏ, ಹಂಗಂಗ್ ಬರಂಗಿಲ್ಲ.
ಅಪಿ ಮೊದಲ ನಿಂದ್ರದ್ ಹಾಕಿರಲ್ಲ, ಮ್ಯಾಪ್ ಬಿದ್ದು ಸತ್ತಿಗೆತ್ರವು.
ಹಾ, ಅಯ್ಯೋ, ಅದಕ್ಕೆ ಬೇರೆ. ಹಾ, ಅದು ಬೇರೆ. ಹಾ, ಏನದು?
ನಿಂಗೆ ಇನ್ನೊಂದು ಗೊತ್ತನ? ನಮ್ಮ ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಏ, ಎಲ್ರ ಮನೆಗೆ ಬರ್ತಾರ, ನಿನ್ ಮನೆಗೆ ಹೆಂಗ್ ಬರಂಗಿಲ್ಲ?
ಅಪಿ ಈ ಕುಡಿ ಸಂಬಂಧ ನಾವ ಎಲ್ಲ ತುಡುಗ್ ಮಾಡಿ ಮಾರಿ ಎಳ ಹಚ್ಚಿರ್ತೀವಿ, ಮತ್ತೆ ಯಾಕೆ ಮಾಡ್ತಾರ?
ಹಾ,
ನಿನ್ನೆ ನಾವೊಂದು ಪ್ರಶ್ನೆ ಕೇಳ್ತೀನಿ.
ಓ, ಅಂದ್ರ ಏನದು?
ಮೊನ್ನೆ ನವರಾತ್ರಿಯಾಗ 9 ದಿನ ಯಾರ್ಯಾರು ಬೆಳತನ ಬನ್ನಿ ಗಿಡ ಸುತ್ತ ಹರಿದ್ರಿ ಕೈ ಎತ್ತರಿ, ಪ್ರಾಮಾಣಿಕವಾಗಿ ಕೈ ಎತ್ತರಿ. ಯಾಕಂತ ಕೇಳ್ರಿ, ಯಾರ್ಯಾರು ಬನ್ನಿ ಗಿಡಕ್ಕೆ ಹೋದಾರ ಕೈ ಎತ್ತಿರಿ, ಅವ್ರಿಗೆ ಎಲ್ಲರಿಗೂ ಒಂದೊಂದು ತೊಲಿ ಬಂಗಾರ ಕೊಡ್ತೀನಿ ಅಂತ ಕಮಿಟಿಯವ್ರು ಹೇಳ್ಯಾರಿ.
ಅಯ್ಯೋ, ಹೊಡಿಬ್ಯಾಡ್ರಿ. ಏ, ಎತ್ರಿ, ಎಲ್ರು ಎತ್ರಿ. ಏಯ್, ಹೋಗಿ ಎತ್ರಿ.
ಏ ಅವಿ ಬಾ, ಮತ್ ಮುಂದ್ ವರ್ಷ ಕರ್ಸಾಕಿ. ಮೊದಲ 1 ಲಕ್ಷ ರೂಪಾಯಿ ಒಂದು ತೊಲೆ ಆಗೈತೆ. ಯಾವ ಯಾರ್ಯಾರು ಹೋಗಿರಿ ಬನ್ನಿ ಗಿಡಕ್ಕೆ? ಒಬ್ರು ಹೋಗಿಲ್ಲ ಈ ಊರಾಗ.
ಎಲ್ಲ ಹೋಗ್ಯಾರ, ಹೋಗ್ಯಾರ, ಹೋಗ್ಯಾರ.
ಏ ಅದಾರ ನಮ್ಮ ಚಿಗಾವ್ ಇಲ್ಲ, ನಮ್ಮ ಅಕ್ಕ ಅದಾಳ. ಓಕೆ, ಪುಣ್ಯ ಬರ್ಲಿವ.
ಅಲ್ಲ ಅಲ್ಲ ಅಲ್ಲ, ಆಂಟಿ ಆಂಟಿ ಆಂಟಿ.
ಯಾರ್ಯಾರು ಬನ್ನಿ ಗಿಡಕ್ಕೆ ಹೋಗಿರಿ, ನಿಮ್ಮ ಗಂಡನ ಆಯುಷ್ಯ 100 ವರ್ಷ ಅಲ್ಲ 1000 ವರ್ಷ ಹೆಚ್ಚಾಗಲಿ ಅಂತ ನಾನು ಕೇಳ್ಕೊಂತೀನಿ.
ಹಾ, ಏನದು?
ಆದ್ರೆ ನನಗೊಂದು ಪ್ರಶ್ನೆ ಐತಿ, ಯಾರ್ಯಾರು 9 ದಿನ ಬನ್ನಿ ಗಿಡಕ್ಕೆ ಹೋಗಿರಿ, ನಿಮಗೆ ದೇವರು ಒಂದು ದಿನ ಭೇಟಿಯಾಗ್ಯಾನ?
ಇಲ್ಲ ಇಲ್ಲ
ಮ್ಯಾಗ ಬಾಯಲ್ಲಿ 10 ದೇವ್ರು ತೋರಿಸ್ತೀನಿ ನಿಮಗೆ. ಒಂದು ದಿನ ದೇವ್ರು ಭೇಟಿಯಾಗ್ಯಾನ?
ಇಲ್ಲ ಇಲ್ಲ.
ನಮಗ್ ದಿನ ಭೇಟಿ ಹಾಕಣ.
ಹೆಂಗ
ಮಾಂತೇಶ್ ಮಾಮನ ಕೇಳಿ ಹೇಳ್ತಾನ.
ಅದಿನ ಬಿಟ್ಟಾಕ್ತಾನ? ಹಂಗೆ ಬಿಟ್ಟಾಕ್ತಾನ?
ಯಾವ್ದಾರ ಕೆರೆ ವಂಡಿಗೆ ಜಾಲಿ ವಂಡಿಗೆ ಕೂತ್ 4 ಕ್ವಾರ್ಟರ್ ಕುಡಿದ್ವಿ ಅಂದ್ರೆ ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಅಯ್ಯ, ಏನಂತವ?
ಅಪ್ಪಿ ಮುಂದೆ ಬಂದು ಏನಂತ ಗೊತ್ತನ?
ಏನಂದವ?
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂತಾವ.
ಕಂದ ಕಂದ. ಅಯ್ಯ, ಕುಡ್ಕುರ್ದಿದೆ. ಹಾ,
ಹಾಗೆ ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you.
thank you.